ಹಾಯ್ ಫ್ರೆಂಡ್ಸ್, ಗುರುವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ನಮ್ಮ ಮನೆಯವರು ಕಡಲೆ ತಂದಿದ್ರಲ್ಲ, ಅದು ಬಿದಿರು ಕಡಲೆ, ಅದಕ್ಕೆ ಕಾಳುಗಳೆಲ್ಲ ನೆನಾಕ್ತಾ ಇದ್ದೀನಿ. ಎಲ್ಲ ಕಾಳು ನೆನೆಸ್ಕೊಳ್ಬೋದು, ಯಾವ್ದ್ಯಾವ್ದು ಇರುತ್ತೋ ಅದು. ನಾನು ಹಲಸಂದೆ ಕಾಳು ಎರಡು ಥರ ಇತ್ತು, ಅದೆರಡು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ದೊಡ್ಡ ಕಾಬೂಲ್ ಚೆನ್ನ, ವೈಟ್ ಕಾಬೂಲ್ ಚೆನ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬಟಾಣಿ, ವೈಟ್ ಬಟಾಣಿ ಇದ್ದಿದ್ದು, ಗ್ರೀನ್ ಬಟಾಣಿ ಇರಲಿಲ್ಲ. ಆಮೇಲೆ ರಾಜ್ಮಾ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡು ಕಡಲೆ ಬೀಜನೂ ಹಾಕ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ ಅದರ ಟೇಸ್ಟು. ಮತ್ತು ಹೆಸ್ರು ಕಾಳು ಹಾಕ್ಕೊಳ್ತಾ ಇದ್ದೀನಿ, ತುಂಬಾ ತುಂಬ ಚೆನ್ನಾಗಿರುತ್ತೆ. ನಾನು ಇಷ್ಟು ಮಾತ್ರ ನೆನೆಸ್ಕೊಂಡು ಆಮೇಲೆ ನಮ್ಮ ಮನೆಯವ್ರು ನೋಡಿ ಇಷ್ಟು ಸಾಕಾಗಲ್ಲ ಇನ್ನೂ ನೆನೆಸು ಅಂತಂದರು. ಸೊ ಆವಾಗ ಜಾಸ್ತಿ ನೆನೆಸಿದೆ. ಸೊ ತುಂಬಾ ತುಂಬ ಆಗುತ್ತೆ ಈ ಸತಿ. ಕಡಲೆ ಅಂತೂ ಜಾಸ್ತಿ ತಂದಿರಲ್ಲ, ಅಷ್ಟನ್ನು ಕಟ್ ಮಾಡಿದ್ದಾರೆ. ಸೊ ಅವ್ರ ಫ್ರೆಂಡ್ಸ್ಗೆಲ್ಲ ಬೇಕು ಅಂದ್ಬಿಟ್ಟು. ಸೊ ಇದನ್ನು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ, ಇವತ್ತು ರಾತ್ರಿಗೆ ಮಾಡಬೇಕು ಅಂತ. ಸೊ ಬೆಳಗ್ಗೆನೇ ನೆನೆಹಾಕ್ಬೇಡ ಅಂತ. ಪಾಪ ನಿಮ್ಮ ನಮ್ಮ ಮನೆಯವರು ನಿನ್ನೆ ರಾತ್ರಿ ಹತ್ತುವರೆಗೆ ಬಂದು ಅವರೇ ಪಾಪ ಎಲ್ಲ ಕಡಲೆ ಎಲ್ಲ ಕಟ್ ಮಾಡಿ ಇಟ್ಟರು. ಈ ಥರ ಕಟ್ ಮಾಡಿ ಇಟ್ಮೇಲೆ ಅದರಲ್ಲಿ ಕಬ್ಬಿಣದ್ದು ಏನಾದರೂ ಹಾಕಿ ಇಡಬೇಕು, ಚಾಕು ಆಗಲಿ ಇಲ್ಲ ಏನಾದರೂ ಆಗಲಿ. ಸೊ ಆವಾಗ ಅದರಲ್ಲಿರೋದು ವಿಷ ಎಲ್ಲ ಕಡಿಮೆ ಆಗುತ್ತೆ ಅಂತಾರೆ. ನೋಡಿ, ಈ ಥರ ನೊರೆ ಬರುತ್ತೆ, ಅದು ನೊರೆ ಎಲ್ಲ ಚೆನ್ನಾಗಿ ತೊಳಿಬೇಕು, ಒಂದು ಹತ್ತರಿಂದ ಹದಿನೈದು ಸತಿ ತೊಳಿಬೇಕು. ಅದು ಕೆಲಸ ಎಲ್ಲ ನಮ್ಮ ಮನೆಯವರೇ ಮಾಡ್ಕೊತಾರೆ, ಪಾಪ ಅವ್ರು ನನಗೆ ಹೇಳೋದಿಲ್ಲ. ಆಮೇಲೆ ಬೆಳಗ್ಗೆ ಪೂಜೆ ಕೂಡ ಮುಗಿಸ್ಕೊಂಡೆ ನಾನು. ಸೊ ಫ್ರೆಂಡ್ಸ್, ಮನೇಲಿ ಪೂಜೆ ಮಾಡಿದ್ರೇ ಒಂಥರ ನೆಮ್ಮದಿ ಇರುತ್ತೆ. ಸೊ ಪೂಜೆ ಕೂಡ ಮುಗ್ದಿದ್ದಾಯಿತು. ಈಗ ನಾಷ್ಟ ಮಾಡಿಕೊಂಡು ಕೆಲ್ಸಕ್ಕೆ ಹೊರಡೋಣ, ಟೈಮ್ ತುಂಬ ಲೇಟಾಗಿದೆ.
Good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಳಕ್ಕಾಗಿಲ್ಲ. ಸೊ ನೋಡಿದ್ರಲ್ಲ, ನೆನ್ನೆ ನಮ್ಮ ಮನೆಯವರು ಕಡಲೆ ತಂದಿದ್ರಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಅವರೇ ರಾತ್ರಿ ಕಟ್ ಮಾಡಿದ್ರು. ಬೆಳಿಗ್ಗೆ ಕಾಳುಗಳೆಲ್ಲ ನೆನಕ್ಕೆ ಬಂದಿದ್ದೀನಿ. ಈಗ ಸಾಯಂಕಾಲಕ್ಕೆ ಹೋಗಿ ಅದನ್ನು ಮಾಡಬೇಕು. ಆಮೇಲೆ ಬೆಳಗ್ಗೆ ನಾಷ್ಟಕ್ಕೆ ಬಂದು ಚಟ್ನಿ ಮತ್ತು ದೋಸೆ ಮಾಡ್ಕೊಂಡಿದ್ದೆ. ಸೊ ಬಾಕ್ಸಿಗೆ ಬಂದು ಉಪ್ಸಾರು ಮಾಡಿದ್ದೆ. ನಮ್ಮ ಮನೆಯವರು ಇವತ್ತು ಕೆಲ್ಸಕ್ಕೆ ಹೋಗ್ತಿಲ್ಲ, ಅವ್ರು ಇವತ್ತು ಕೆಲಸ ಇಲ್ಲ, ಅವ್ರ ಮನೇಲೇ ಇದ್ದಾರೆ. ಸೊ ಹಾಗಾಗಿ ನಾನು ಬಾಕ್ಸ್ಗೆ ಬಂದು ಅನ್ನ ಚಟ್ನಿನೇ ತೊಗೊಂಬಂದೆ. ಸೊ ಉಪ್ಸಾರೆಲ್ಲ ಆಗಲ್ಲ ಎಲ್ಲ ಟ್ರಾವೆಲ್ ಮಾಡೋದಕ್ಕೆ ಅಂತ. ಸೊ ನಾನು ಬಾಕ್ಸ್ಗೆ ಅನ್ನ ಚಟ್ನಿ ತೊಗೊಂಬಂದಿದ್ದೀನಿ. ಸೊ ಈಗ ಟೈಮ್ ಆಗೋಗಿದೆ, ಆರು ನಿಮಿಷ ಲೇಟಾಗಿ ಬಂದಿದ್ದೀನಿ. ಸೊ ಬನ್ನಿ ಈಗ ಬೇಗ ಹೋಗಿ ಕೆಲಸ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ಕೆಲಸ ಹತ್ರ ಬಂದು ಕೆಲಸ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತಂತೂ ತುಂಬ ಲೇಟ್ ಆಯಿತು. ಸೊ ಲೇಟ್ ಏನಕ್ಕಾಯಿತು ಅಂದರೆ, ನಾವು ಮುಂಚೆ ಬಂದು ಗ್ಯಾ ಅಂದರೆ ಸ್ಟವ್ ಬಂದು ಗ್ಲಾಸ್ದು ಯೂಸ್ ಮಾಡ್ತಿದ್ವಿ, ಈಗ ಬಂದು ಸ್ಟೀಲ್ದು ಯೂಸ್ ಮಾಡ್ತಿದ್ದೀವಲ್ಲ, ಅದು ಒಂದು ಒಂದು ಸೈಡ್ ಉರಿತಿಲ್ಲ. ಸೊ ಅದು ಹೆಂಗೆ ಆನ್ ಆಯಿತೋ ಏನು ಕತೆನೋ ಗೊತ್ತಿಲ್ಲ, ಗ್ಯಾಸ್ ಫುಲ್ಲು ಸ್ಮೆಲ್ ಬಂದುಬಿಟ್ಟಿತ್ತು. ಬೆಳಗ್ಗೆ ಮನೆ ನೋಡಿದ್ರೆ ಒಂದು ಕಡೆ ಆನಲ್ಲಿದೆ, ಇನ್ನೊಂದು ಕಡೆ ನೋಡಿದ್ರೆ ಸ್ಮೆಲ್ ಬರ್ತಾಯಿದೆ, ಫುಲ್ಲು ಮನೆಯೆಲ್ಲ ಸ್ಮೆಲ್ ಆಗಿಬಿಟ್ಟಿದೆ. ನಮ್ಮ ಪುಣ್ಯ ಚೆನ್ನಾಗಿತ್ತು, ಬ್ಲಾಸ್ಟ್ ಆಗಿಲ್ಲ. ಸೊ ಅದೊಂದು ದೊಡ್ಡ ತಲೆನೋವು ಆಗೋಗಿತ್ತು ನಮಗೆ. ಅದು ಹೆಂಗಾಗ್ತಾಯಿದೆ, ಹೆಂಗೆ ಸ್ಮೆಲ್ ಬರ್ತಾಯಿದೆ ಅಂತಲೇ ಗೊತ್ತಾಗಲಿಲ್ಲ. ಸೊ ಅದನ್ನೆಲ್ಲ ಚೆಕ್ ಮಾಡಿಕೊಂಡು ಪೂಜೆ ಮಾಡಿ ಮತ್ತು ಅಡುಗೆಗಳೆಲ್ಲ ಮಾಡಿಕೊಂಡು, ಸೊ ಅದಕ್ಕೋಸ್ಕರನೇ ಲೇಟ್ ಆಯಿತು ಇವತ್ತು. ಸೊ ಆಮೇಲೆ ಆಫೀಸಿಗೆ ಬಂದು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೆಯವರು ಜ್ಯೂಸ್ ಕಟ್ ಕಳಿಸಿದ್ರು, ಅದು ಟ್ಯಾಂಕ್ ಜ್ಯೂಸ್ ತರಿಸಿದ್ವಲ್ಲ ಅದಿದೆ, ತೊಗೊಂಡು ಹೋಗು ಕುಡಿ ಅಲ್ಲೇ ಅಂತ. ಸೊ ತಂದಿದ್ದೆ, ಕೊಲೀಗ್ಸ್ಗೆಲ್ಲ ಕೊಡೋಣ ಅಂತ. ಸೊ ಅದು ಕುತ್ಕೊಂಡು ಆಮೇಲೆ ಗೆಣಸು, ನನ್ನ ಕೊಲೀಗೊಬ್ಬರು ಗೆಣಸು ತಂದಿದ್ರು. ಇದು ತುಂಬಾ ತುಂಬ ಚೆನ್ನಾಗಿರುತ್ತೆ, ವರ್ಷಕ್ಕೆ ಒಂದೇ ಸತಿ ನಾವಂತೂ ನಮ್ಮ ಮನೇಲಿ ತಿನ್ನೋದು. ಸೊ ಹಾಗಾಗಿ ಅವ್ರು ಕೊಟ್ಟಿದ್ರಲ್ಲ ಅಂದ್ಕೊಂಡು ಸ್ವಲ್ಪ ಟೇಸ್ಟ್ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು.
ಆದರೆ ಸಪ್ಪೆ ಇರುತ್ತೆ, ಉಪ್ಪು ಖಾರ ಹಿಡಿಯಲ್ಲ ಇದಕ್ಕೆ. ಆಮೇಲೆ ಟೀ ಬ್ರೇಕ್ ಆಯಿತು ಅಂತ ಟೀ ಬ್ರೇಕಿಗೆ ಬಂದ್ವಿ. ಸೊ ತುಂಬ ಅಂದರೆ ತುಂಬ ಜನ ಬರ್ತೀವಿ ಟೀ ಬ್ರೇಕ್ಗೆ. ಇಷ್ಟು ಜನ ಬರ್ತೀವಿ, ತೊಗೊಳೋದು ಒಂದು ಟೀ ಒಂದು ಹಾಲು ಅಷ್ಟೇ. ಪಾಪ ಅವ್ರು ಎಷ್ಟು ಬೈಕೊಂತಾರೆ ಅಂಗಡಿಯವರು, ನಮಗಂತೂ ಗೊತ್ತಿಲ್ಲ. ಸೊ ದಿನ ಎಷ್ಟೇ ಜನ ಬರ್ತೀವಿ. ಸೊ ಈಗ ಮು
ಸೊ ಫ್ರೆಂಡ್ಸ್, ಈಗ ತಾನೇ ಊಟ ಮುಗಿಸ್ಕೊಂಡು ಮತ್ತೆ ಹೊರಗಡೆ ಬಂದಿದ್ದೀವಿ. ಏನಕ್ಕೆ ಅಂದರೆ ಐಸ್ ಕ್ರೀಮ್ ತೊಗೊಳೋದಕ್ಕೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಲೆ ನೋವ್ತಾ ಇದೆ. ಸೊ ಆಗ್ತಾ ಇಲ್ಲ. ಮೊನ್ನೆ ತಾನೇ ನೆನೆನೋ ಮೊನ್ನೆನೋ ಹೇಳಿದೆ ನಾನು, ಒಳ್ಳೆ ಮೂಡಲ್ಲಿ ಬಂದಿದ್ದೀನಿ, ಕೆಲಸ ಆಗೋಗಿದೆ, ನಾನು ಅಂದ್ಕೊಂಡಿದ್ದ ಕೆಲಸ ಆಯಿತು ಅಂತ. ನೈಂಟಿ ನೈನ್ ಪರ್ಸೆಂಟ್ ನಾನು ಅಂದ್ಕೊಂಡಿದ್ದ ಕೆಲಸ ಆಗೋಯ್ತು ಫ್ರೆಂಡ್ಸ್. ಆದರೆ ಅದೇ ಎರಡು ತಗೋ, ನೈಂಟಿ ನೈನ್ ಪರ್ಸೆಂಟ್ ನಾನು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗೋಯ್ತು. ಬಟ್ ಆದರೆ ಒಂದು ಪರ್ಸೆಂಟಲ್ಲಿ ಕೇಸ್ ರಿಜೆಕ್ಟ್ ಆಗೋಯ್ತು ಫ್ರೆಂಡ್ಸ್. ಅದು ಒಂದಲ್ಲ ಎರಡಲ್ಲ, ಹದಿನೈದು ಲಕ್ಷ ಕೇಸ್ ಅಪ್ರೂವಲ್ ಆಗಿ ರಿಜೆಕ್ಟ್ ಆಗೋಯ್ತು. ಅದೊಂದು ಸ್ವಲ್ಪ ಬೇಜಾರಾಯಿತು. ಸೊ ಅದಕ್ಕೋಸ್ಕರ ಬೇಜಾರಾದರೆ ಏನಾದರೂ ತಿನ್ಬೇಕನ್ಸುತ್ತಲ್ಲ, ಸೊ ಅದಕ್ಕೆ ಬಂದಿದ್ದೀನಿ. ಸೊ ಬನ್ನಿ ಐಸ್ ಕ್ರೀಮ್ ತೊಗೊಂಡು ಹೋಗೋಣ. One of the my favourite ice cream friends ಇದು. ಮತ್ತು ಚಾಕೋಬಾರ್, ಚಾಕೋಬಾರ್ ಮತ್ತು ಇದು ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಇನ್ನು ಯಾವುದೂ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ಅದೇ ತೊಗೊಂಡಿದ್ದೀನಿ. ಸೊ ಬನ್ನಿ ಈಗ ಐಸ್ ಕ್ರೀಮ್ ತೊಗೊಂಡು ಹೊರಡೋಣ. ಈಗ ಮೇಲಕ್ಕೆ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಅದು ಹದಿನೈದು ಲಕ್ಷ ಆಗೋದಕ್ಕೆ ಅಬ್ಬಬ್ಬ ಅಂದರೂ ಒಂದು ಇಪ್ಪತ್ತು ಹದಿನೈದು ದಿವಸದಿಂದ ತಲೆ ಕೆಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಲಾಸ್ಟ್ ಮೂಮೆಂಟಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಅಪ್ರೂವಲ್ ಆಗಿ ಅಂದರೆ ಆಗೋಗಿದೆ, ಕಸ್ಟಮರ್ ತೊಗೊಳ್ತಾ ಇಲ್ಲ. ಸೊ ಅದು ಒಂದು ಸ್ವಲ್ಪ ಬೇಜಾರಾಗ್ತಿದೆ. ಸೊ ಎಷ್ಟೋ ಜನಕ್ಕೆ ಅವ್ರು ಬೇಕು ಅಂದ್ರೂ ಆಗೋದಿಲ್ಲ. ಇಲ್ಲೊಬ್ರಿಗೆ ಆಗಿದೆ ಅಂದ್ರೂ ಅವ್ರು ತೊಗೊಳೋದಕ್ಕೆ ಕಷ್ಟಪಡ್ತಾ ಇದ್ದಾರೆ. ಇಲ್ಲ ಬೇಡ ಬೇರೆ ಕಡೆ ಸಾರಿ ಇಲ್ಲ ಬೇಡ ಬೇರೆ ಕಡೆ ನೋಡ್ತೀನಿ ಅಂತ ಅಂದ್ಕೊಂಡು. ಸೊ ಅದೊಂದು ಸ್ವಲ್ಪ ಬೇಜಾರಾಯಿತು. ಸೊ ಅದಕ್ಕೆ ಬನ್ನಿ, ತಲೆ ಕೆಟ್ಟೋಗಿದೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಸೊ ಫ್ರೆಶ್ ಆಗೋದಕ್ಕೆ ಐಸ್ ಕ್ರೀಮ್ ತೊಗೊಂಡಿದ್ದೀನಿ. ಸೊ ಈಗ ಹೋಗೋಣ. ಇವ್ರು ಬಿಸಿಲಲ್ಲಿ ನಿಂತ್ಕೊಳ್ಳೋಕೆ ಹೋಗ್ತಿದ್ದಾರೆ ಫ್ರೆಂಡ್ಸ್. ಮೇಲೆ ಹೋಗ್ಬಿಟ್ರೆ ಚಳಿ ಚಳಿ. ಸೊ ಬನ್ನಿ ಒಂದು ಸ್ವಲ್ಪ ಬಿಸಿಲಲ್ಲಿ ನಿಂತ್ಕೊಂಡು ಆಮೇಲೆ ಹೋಗೋಣ. ನಾಗರ್ಕಲ್ಲೆಲ್ಲ ಇದೆ ಇಲ್ಲಿ.
ಸೊ ಫ್ರೆಂಡ್ಸ್, ಈ ತಿಂಗಳಾದರೂ ನಾನು ಟಾರ್ಗೆಟ್ ಅಚೀವ್ ಮಾಡ್ತೀನಿ, ಮಾಡ್ಬೋದು ಅಂತ ತುಂಬ ಅಂದ್ಕೊಂಡಿದ್ದೆ. ಬಟ್ ಆಗ್ತಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಆಗಿನೂ ಒಂದು ಪರ್ಸೆಂಟಲ್ಲಿ ಕೈ ಬಿಟ್ಟು ಹೋಗ್ತಾಯಿದೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ನನಗಂತೂ. ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಸೊ ನೋಡೋಣ ಏನು ಮಾಡೋದು ಅಂತ, ಏನೂ ಮಾಡೋಕ್ಕಾಗಲ್ಲ. ಈ ಸತಿ ಆದರೂ ನಾನು ಇನ್ಸೆಂಟಿವ್ ತೆಗಿಲೇಬೇಕು, ತೆಗ್ದೇ ತೆಗಿತೀನಿ ಅಂತ ಅಂದ್ಕೊಂಡಿದ್ದೆ. ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ನೋಡೋಣ, ಇನ್ನೂ ಟೈಮ್ ಇದೆ, ಮೂವತ್ತನೇ ತಾರೀಕುವರೆಗೂ ಇನ್ನೂ ಹತ್ತು ದಿನ ಟೈಮ್ ಇದೆ. ಅಷ್ಟರಲ್ಲಿ ಏನಾಗುತ್ತೋ ನೋಡಬೇಕು. ನೋಡೋಣ ಬನ್ನಿ. ಕೆಲಸ ಆಲ್ರೆಡಿ ಮಾಡ್ತೀನಿ. ಸಿಕ್ಕಾಪಟ್ಟೆ ತಲೆನೋವಂತೂ ಬಂದುಬಿಟ್ಟಿದೆ ಕೆಲಸ ಮಾಡಿ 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 ನನಗಂತೂ. ಸೊ ಎಲ್ಲಿ ಬರ್ಕೊಂಡ್ರು ಏನು ಬರ್ಕೊಂಡ್ರು ಗೊತ್ತಾಗ್ತಾ ಇಲ್ಲ. ಎಷ್ಟಂದರೆ ಮಿನಿಮಮ್ ಅಂದರೆ ನನಗೆ ಇನ್ಸೆಂಟಿವೇ ಅಂದರೆ ಆಗಿ ಆಗಿದ್ದಿದ್ರೆ ಇನ್ಸೆಂಟಿವೇ ಒಂದು ಇಪ್ಪತ್ತು ಸಾವಿರ ಬರೋದು ಫ್ರೆಂಡ್ಸ್. ಆದರೆ ನೋಡಿದ್ರೆ ಯಾವುದು ಕೈಗೆ ಹತ್ತುತ್ತಾ ಇಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಇಪ್ಪತ್ತು ಸಾವಿರ ಎಲ್ಲಿ ಫ್ರೆಂಡ್ಸ್, ಒಂದೂವರೆ ತಿಂಗಳು ಸಂಬಳ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ನೋಡೋಣ ಏನಾಗುತ್ತೋ, ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನೋಡೋಣ, ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ, ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ ಬೇಗ ಬೇಗ. ಇವತ್ತು ಮನೆಗೆ ಹೋಗಬೇಕು. ಇವತ್ತು ಬಿದಿರು ಕಡಲೆ ತಂದಿದ್ದಾರಲ್ಲ ಫ್ರೆಂಡ್ಸ್ ನಮ್ಮ ಮನೆಯವರು, ಅದ್ರ ಸಾಂಬಾರು ಮಾಡಬೇಕು. ಸೊ ಬೇಗ ಹೋಗೋಣ ಮನೆಗೆ ಇವತ್ತು. ಆದರೆ ಆಫ್ ಡೇ ಕೇಳ್ಕೊಂಡು ಹೋಗ್ಬಿಡ್ತೀನಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಇವತ್ತು ನಿಜವಾಗ್ಲೂ ಆಗ್ತಾಯಿಲ್ಲ, ಆದರೂ ಹಾಫ್ ಡೇ ಮನೆಗೆ ಹೋಗ್ಬಿಡ್ತೀನಿ. ಈಗ ಟೈಮ್ ಬಂದು ಸೊ ಈಗ ಟೈಮ್ ಬಂದು ಎರಡು ಮುಕ್ಕಾಲಾಗಿದೆ. ನೋಡ್ತೀನಿ, ಇನ್ನೊಂದು ಅರ್ಧ ಅವರ್ ನೋಡ್ತೀನಿ. ತಲೆನೋವು ಹೀಗೆ ಇತ್ತಂದರೆ ನಿಜವಾಗ್ಲೂ ಮನೆಗೆ ಹೋಗ್ಬಿಡ್ತೀನಿ. ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಲೆನೋವ್ತಿದೆ. ಸೊ ಬನ್ನಿ, ಇನ್ನೊಂದು ಅರ್ಧ ಅವರ್ ನೋಡ್ಬಿಟ್ಟು ಆಮೇಲೆ ಹೋಗೋ ಸರಿ ಮನೆಗೆ ಹೋಗೋಣ. ಟೀ ಮಾಡ್ಕೊಂಡು ಕುಡಿತೀನಿ, ಕಮ್ಮಿ ಆದರೆ ಇರ್ತೀನಿ, ಇಲ್ಲ ಅಂದರೆ ಮನೆಗೆ ಹೋಗ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈಗ ಎಲ್ಲರೂ ಟೀ ಕುಡಿಯೋದಕ್ಕೆ ಹೋಗಿದ್ದಾರೆ, ನಮ್ಮದು ಗ್ರೀನ್ ಟೀ ಟೈಮ್. ಸೊ ಬನ್ನಿ ಗ್ರೀನ್ ಟೀ ಕುಡಿಯೋಣ ಈಗ. ತುಂಬ ಬಿಸಿ ಇದೆ ನೀರು, ಸ್ವಲ್ಪ ಆರಿಸ್ಕೊಂಡು ಬೇಗ ಗ್ರೀನ್ ಟೀ ಕುಡಿಯೋಣ ಫ್ರೆಂಡ್ಸ್. ಇದೇನು ಕಾಣಿಸ್ತಾನೆ ಇಲ್ಲ ಅಲ್ಲ ವಿಡಿಯೋದಲ್ಲಿ, ಬ್ಲ್ಯಾಕ್ ಆಗಿ ಕಾಣಿಸ್ತಿದೆ. ಸೊ ನೀರು ಬಂದು ಯೆಲ್ಲೋ ಕಲರ್ ಆಗುತ್ತೆ ಫ್ರೆಂಡ್ಸ್. ತುಂಬಾ ತುಂಬ ಚೆನ್ನಾಗಿರುತ್ತೆ ಇದು ಫ್ಲೇವರ್ ಅಂತ ಒಂಚೂರು ಕಸರೆ ಇಲ್ಲ. ಸೊ ಇದರಲ್ಲಿ ನೋಡಿ ಏನೇನಿದೆ ಅಂದರೆ ಜಿಂಜರು, ಮಿಂಟು, ಲೆಮನ್ ಇದೆ. ಟೆಟ್ಲಿ ಫ್ಲೇವರು, ಒಂಚೂರು ಅಂದರೆ ಒಂಚೂರು ಕೂಡ ಕಹಿ ಇಲ್ಲ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗಂತೂ ಇದು ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಮುಂಚೆ ಇದ್ದಿದ್ದು ಚೆನ್ನಾಗಿರಲಿಲ್ಲ, ಅದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಹಿ ಇತ್ತು. ಸೊ ಇದು ತುಂಬ ಯೂಸ್ಫುಲ್ ಇದೆ ಗ್ರೀನ್ ಟೀ ಕುಡಿತಾ ಇದ್ರೆ. ಫ್ರೆಂಡ್ಸ್, ಈಗ ತಾನೇ ಆಫೀಸ್ ಬಿಟ್ಟರು, ಈಗ ಹೊರಡ್ತಾ ಇದ್ದೀನಿ. ಈ ಕಡೆ ನೋಡಿದ್ರೆ ಫುಲ್ಲು ಟ್ರಾಫಿಕ್ ಆಗಿದೆ ನೋಡಿ, ಅಲ್ಲಿವರೆಗೂ ಟ್ರಾಫಿಕ್ ಜಾಮ್ ಆಗಿದೆ. ಸೊ ಮಳೆ ಬೇರೆ ಬೀಳ್ತಾ ಇದೆ, ಹನಿ ಹನಿತಾ ಇದೆ. ಸೊ ಬನ್ನಿ ಈಗ ಬೇಗ ಹೋಗೋಣ. ಈ ಕಡೆ ನೋಡಿದ್ರೆ ಬಿಸಿಲು ಇದೆ, ಈ ಕಡೆ ಮಳೆನೂ ಹನಿತಾ ಇದೆ. ಗಾಡಿ ಫುಲ್ ಹೋದ. ಸೊ ಬೇಗ ಮನೆಗೆ ಹೋಗೋಣ ಫ್ರೆಂಡ್ಸ್, ಯಾಕಂದ್ರೆ ಕಡಲೆ ಸಾರು ಮಾಡ್ಬೇಕಲ್ಲ, ಹೋಗಿ ಬೇಗ ಸಾಂಬಾರು ಮಾಡೋಣ ಬನ್ನಿ. ಸೊ ಫ್ರೆಂಡ್ಸ್, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮಿಲ್ಲಿಗೆ ಬಂದಿದ್ದೀನಿ. ಸಾಂಬಾರು ಪುಡಿ ತೊಗೊಂಡು ಹೋಗೋಣ ಅಂತ. ತುಂಬ ಚೆನ್ನಾಗಿರುತ್ತೆ ಇದು ಸಾಂಬಾರು ಪುಡಿ. ಸೊ ಹಾಗಾಗಿ ಸಾಂಬಾರು ಪುಡಿ ತೊಗೊಂಡು ಮತ್ತು ಈರುಳ್ಳಿ, ಟೊಮೆಟೊ, ಸಾರಿ ಆಲೂಗಡ್ಡೆ ಬೇಕಿತ್ತು, ಅದನ್ನು ತೊಗೊಂಡು ಮತ್ತು ತೆಂಗಿನಕಾಯಿ ತೊಗೊಂಡು ಹೋಗ್ತಾ ಇದ್ದೀವಿ ಮನೆಗೆ. ಸೊ ತೆಂಗಿನಕಾಯಿ ಮೇನಾಗಿ ಬೇಕಿತ್ತು ಫ್ರೆಂಡ್ಸ್. ತೆಂಗಿನಕಾಯಿ ರೇಟ್ ನೋಡಿದ್ರೆ ಗಗನಕ್ಕಿದೆ, ಚಿಕ್ಕ ಚಿಕ್ಕದೇ ಕೊಟ್ಟಿದ್ದಾರೆ, ಮೂರು ನೂರು ರೂಪಾಯಿಗೆ. ಸೊ ಫ್ರೆಂಡ್ಸ್, ಈಗ ಬಿದಿರುಕಳೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಸೊ ಇಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀನಿ, ಆಮೇಲೆ ಇದು ಚಪ್ಪದ ಅವರೆಕಾಯಿ, ಬೀನ್ಸು, ಆಮೇಲೆ ಇದು ಗೋರಿಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಕ್ಯಾಬೇಜ್ ಇತ್ತು ಅದು ತೊಗೊಂಡಿದ್ದೀನಿ, ಆಲೂಗಡ್ಡೆ, ಇನ್ನು ಮತ್ತು ಇದು ಸೋರೆಕಾಯಿ, ಹೀರೆಕಾಯಿ ಎಲ್ಲ ಆರ್ಡ್ರ್ ಹಾಕಿದ್ದೀನಿ. ಇವಾಗ ಬರ್ತಾ ಇದೆ ನೋಡಿ. ಕಾಳು ಇಷ್ಟೊಂದಿದೆ, ಮುಕ್ಕಾಲು ಬಾಣಲಿ ಅಷ್ಟು ಕಾಳುಗಳೇ ಇದೆ. ಸೊ ತುಂಬ ಮಾಡ್ತಾ ಇರೋದು, ಸೊ ಹಾಗಾಗಿ ಮುಕ್ಕಾಲು ಬಾಣಲಿ ಅಷ್ಟು ಕಾಳಿದೆ. ಸೊ ಈಗ ಬೇಗ ಕಟ್ ಮಾಡ್ಕೊಬೇಕು. ನಮ್ಮ ಮನೆಯವ್ರು ಹೋಗಿದ್ದಾರೆ ಅವ್ರು ಕುಕ್ಕರ್ ತೊಗೊಬರೋದಕ್ಕೆ. ಸೊ ಅವ್ರು ಬರೋಷ್ಟ್ರಲ್ಲಿ ಬೇಗ ತರಕಾರಿ ಕಟ್ ಮಾಡಬೇಕು. ಬನ್ನಿ ತರಕಾರಿ ಕಟ್ ಮಾಡಿ ಆಮೇಲೆ ಸಿಗ್ತೀನಿ. ಸೊ ಫ್ರೆಂಡ್ಸ್, ಹಾಗೆ ಇಲ್ಲಿ ಇನ್ನು ಸ್ವಲ್ಪ ಐಟಮ್ ತರಿಸಿದ್ದೆ, ಸೋರೆಕಾಯಿ ತರಿಸಿದ್ದೀನಿ, ಆಮೇಲೆ ಹಾಲು ಒನ್ ಲೀಟ್ರ್ ತರಿಸ್ಕೊಂಡಿದ್ದೀನಿ, ನೌಕಲ್ಲು ಮತ್ತು ಅವಲಕ್ಕಿ, ಕ್ಯಾಬೇಜ್ ಇದಿಷ್ಟೇ. ಸೊ ಬನ್ನಿ ಈಗ ಕ್ಯಾಬೇಜು ಮತ್ತು ನೌಕಲ್ಲು ಎರಡು ಕಟ್ ಮಾಡ್ಕೊಳ್ಳೋಣ, ಹಾಲು ಆಮೇಲೆ ಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಬಿದಿರು ಕೂಡ ಎಲ್ಲ ತುಂಬ ಚೆನ್ನಾಗಿ ನೆಂದಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು. ಸೊ ಎಲ್ಲ ನೆಂದಿದೆ. ಇನ್ನು ನಮ್ಮ ಮನೆಯವ್ರಿಗೆ ಈಗ ಬಂದು ಇನ್ನೊಂದು ಎರಡು ಸತಿ ತೊಳಿತಾರೆ. ಸೊ ಕಾಳುಗಳೆಲ್ಲ ತೋರಿಸಿದ್ನಲ್ಲ. ಇಲ್ಲಿ ತರಕಾರಿ ಕೂಡ ಕಟ್ ಮಾಡ್ಕೊಂಡಾಗಿದೆ ಫ್ರೆಂಡ್ಸ್, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಮುಕ್ಕಾಲು ಪಾತ್ರೆ ಆಗುವಷ್ಟಾಗಿದೆ. ಸೊ ಈಗ ಸ್ಟಾರ್ಟ್ ಮಾಡಬೇಕು. ತರಕಾರಿ ಕಟ್ ಮಾಡಿದಾಗಿದೆ, ನೀರುಳ್ಳಿ ಎಲ್ಲ ಕಟ್ ಮಾಡ್ಕೊ ಸಾರಿ ತೆಂಗಿನಕಾಯಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ನಮ್ಮ ಮನೆಯವ್ರು ಬಂದು ಅವ್ರು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ.
ಸೊ ಫ್ರೆಂಡ್ಸ್, ಖಾರ ರುಬ್ಕೊಳ್ಳೋಣ ಅಂತ ಫಸ್ಟು ಖಾರ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ತೆಂಗಿನಕಾಯಿ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಮತ್ತು ಸಾಂಬಾರು ಪುಡಿ ಇದೆರಡೇ ಹಾಕಿ ರುಬ್ಕೊಳ್ಳೋದು, ಬೇರೆ ಏನೂ ಹಾಕೋಂಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀವು ಒಂದು ಸತಿ ಟ್ರೈ ಮಾಡಿ. ಆದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ತೆಂಗಿನಕಾಯಿ ಸಾಂಬಾರು ಪುಡಿ ಜಾಸ್ತಿ ಮಾಡೋಂಗಿದೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಈಗ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಅವರೇ ಅಲ್ವಾ ಮಾಡೋದು, ಸೊ ಒಂದೊಂದೇ ಕೇಳ್ತಾ ಇರ್ತಾರೆ. ಅವರು ಗ್ಯಾಸ್ ಮುಂದೆ ಬಿಟ್ಟರೆ ಬೇರೆ ಎಲ್ಲೂ ಕದಲೋದೇ ಇಲ್ಲ, ಎಲ್ಲ ಐಟಮ್ ಅವ್ರ ಹತ್ರನೇ ಬರಬೇಕು. ಸೊ ಕುಕ್ಕರಲ್ಲಿ ತೊಗರಿಬೇಳೆ ಬೇಯಕ್ಕೆ ಹಾಕಿದ್ರು. ಆಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ತಿದ್ರು. ಬೆಣ್ಣೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ಬಾಡಿಯಲ್ಲಿ ಏನಾದರೂ ಕೂದಲಿದ್ರೆ ಆರಾಮಾಗಿ ತೆಗೆದಾಕುತ್ತೆ ಇದು ಹೊರಗಡೆ. ಸೊ ಹಾಗೆ ಇನ್ನೊಂದೇನು ಅಂದರೆ, ಈ ಸಾಂಬಾರನ್ನ ಪ್ರೆಗ್ನೆಂಟ್ ಲೇಡೀಸು ಮತ್ತು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿರೋರು ಹಾಗೆ ಹಸುಗೆ ಇದು ಹಾಕ್ಬಾರ್ದು. ಸೊ ಇದು ಸ್ವಲ್ಪ ಡೇಂಜರು ಅವುಗಳಿಗೆ, ಮತ್ತು ಆ ಟೈಮಲ್ಲಿ ತೊಗೊಳ್ಬಾರ್ದು. ಆಮೇಲೆ ಕಡಲೆ ಹಾಕ್ಕೊಂಡು ಕಾಳುಗಳೆಲ್ಲ ಹಾಕ್ಕೊಳ್ತಾ ಇದ್ದಾರೆ. ಕಾಳುಗಳೆಲ್ಲ ಹಾಕ್ಕೊಂಡಿದ್ದಾದ್ಮೇಲೆ ತರಕಾರಿ ಹಾಕ್ಕೊಳ್ತಾ ಇದ್ದಾರೆ. ತರಕಾರಿ, ಕಾಳು, ಕಡಲೆ ಎಲ್ಲ ಜಾಸ್ತಿ ಆಗಿತ್ತು. ಸೊ ನಾವು ಇನ್ನೂ ಸ್ವಲ್ಪ ಕಡಲೆ ಎತ್ತಿಟ್ಬಿಟ್ರಿ ಫ್ರೆಂಡ್ಸ್, ಯಾಕಂದರೆ ಜಾಸ್ತಿ ಆಗುತ್ತೆ ಅಂದ್ಕೊಂಡು ತುಂಬ ಕುಕ್ಕರ್ ತುಂಬ ಆಗಿಬಿಟ್ರೆ ಆಮೇಲೆ ವಿಸಿಲ್ ಹೊಡಿಯೋಕ್ಕೆ ಜಾಗ ಇಲ್ದಿರ ಏನಾದರೂ ಆಗಿಬಿಟ್ರೆ ಅಂತ ಅಂದ್ಕೊಂಡು, ಯಾಕಂದರೆ ಬೆಳಗ್ಗೆ ತಾನೇ ಗ್ಯಾಸ್ ಬೇರೆ ಲೀಕ್ ಆಗಿತ್ತಲ್ಲ, ಸೊ ಅದೇ ಒಂಥರ ಭಯ ಆಗ್ತಾಯಿದೆ. ನೋಡ್ಬೇಕು ಏನು ಮಾಡೋದು. ಅಲ್ಲಿಗೂ ನಾನು ಅಡುಗೆ ಮಾಡಿ ಮುಗಿಸಿದ ತಕ್ಷಣವೇ ಗ್ಯಾಸ್ ಕೆಳಗಡೆ ಆಫ್ ಮಾಡಿಬಿಡ್ತೀನಿ. ಇದು ಅಡುಗೆ ಮಾಡ್ತಿರ್ಬೇಕಾದ್ರೇ ಆಗಿತ್ತು, ಅದು ಹೇಗಾಗಿತ್ತು ಅನ್ನೋದು ಗೊತ್ತಿರಲಿಲ್ಲ. ಸೊ ನೋಡೋಣ, ಈಗ ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದಾರೆ. ಮಸಾಲೆ ಕಡಿಮೆ ಆಯಿತು ಅಂತ ನಾನು ಅಂದ್ಕೊಂಡೆ, ಬಟ್ ಇಲ್ಲ ಫ್ರೆಂಡ್ಸ್, ಕರೆಕ್ಟಾಗಿ ಆಗಿತ್ತು. ಖಾರ ಎಲ್ಲ ಕರೆಕ್ಟಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಮಾಡೋದು ಕೂಡ ತುಂಬ ಈಸಿ, ಆದರೆ ತರಕಾರಿ ಕಟ್ ಮಾಡೋದು ಒಂದು ಸ್ವಲ್ಪ ಕಷ್ಟ. ಆದರೆ ಜಾಸ್ತಿ ಮಾಡೋಂಗಿದ್ರೆ ಕಷ್ಟ ಆಗುತ್ತೆ. ಆದರೆ ಕಡಲೆ ತೊಳೆಯೋದು ಒಂದು ಸ್ವಲ್ಪ ಕಷ್ಟನೇ, ಯಾಕಂದರೆ ಅದು ನೆನೆಸಿ ನೆನೆಸಿ ತುಂಬ ಸತಿ ತೊಳ್ಕೊಳ್ತಾ ಇರಬೇಕಾಗುತ್ತೆ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಳ್ಬೇಕು ಸಿಪ್ಪೆ ಸಮೇತನೇ. ಆಮೇಲೆ ಈರುಳ್ಳಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈ ಥರ ಜಾಸ್ತಿ ಮಾಡೋಂಗಿದ್ರೆ ಉಪ್ಪನ್ನ ನೀವು ಅಳತೆ ಹೇಗೆ ಅಂದರೆ ಒಂದು ಮುಷ್ಟಿ ಅಂದರೆ ಒಂದು ಇಡೀ ಉಪ್ಪು ಹಾಕ್ಕೊಂಡ್ರೆ ಎಲ್ಲದಕ್ಕೂ ಕರೆಕ್ಟಾಗಿರುತ್ತೆ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ತುಂಬಾ ತುಂಬ ಚೆನ್ನಾಗಿರುತ್ತೆ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗಿ. ನಾನು ಇನ್ನೂ ಅದು ಬ್ರೌನ್ ಚೆನ್ನಾಗಿ ಬರುತ್ತಲ್ಲ, ಅದು ಹಾಕೋದು ಮರ್ತೋದೆ, ಅಂದರೆ ಅದು ನೆನ್ಸೋದು ಮರ್ತೋಗ್ಬಿಟ್ಟೆ. ಸೊ ನೋಡೋಣ ನೆಕ್ಸ್ಟ್ ಟೈಮ್ ಇದೇ ಸಾಕು ಅಂದ್ಕೊಂಡು ಸುಮ್ಮನಾದೆ. ಸೊ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಎಲ್ಲ ಹಾಕಿದ್ದಾದಮೇಲೆ ಇದನ್ನು ಹಾಗೆ ಒಂದು ಒಂದು ಕುದಿ ಕುದಿಸ್ಕೋಬೇಕು. ಆಮೇಲೆ ವಿಸಿಲ್ ವಿಸಿಲ್ ಹಾಕಬೇಕು, ಅಂದರೆ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಸಿಲ್ ಕೂಗಿಸ್ಕೊಳ್ಬೇಕು. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಕಡಲೆ ಕಟ್ ಮಾಡ್ಕೊಳ್ಬೇಕಾದ್ರೆ ನೀವು ಸ್ವಲ್ಪ ತೆಳ್ಳಗೆ ಕಟ್ ಮಾಡ್ಕೊಳ್ಬೇಕು. ಮಂದಕ್ಕೆ ಕಟ್ ಮಾಡಿಕೊಂಡ್ರೆ ಅದು ಮಂದಕ್ಕಿರುತ್ತೆ, ತಿನ್ನೋದಕ್ಕಾಗಲ್ಲ. ಸಣ್ಣಕ್ಕಿದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಮಸಾಲೆ ಎಲ್ಲ ಫುಲ್ ಖಾಲಿಯಾಗಿದೆ. ನಾವು ಜಾಸ್ತಿ ಆಗಿಬಿಡುತ್ತೇನೋ ಅಂದ್ಕೊಂಡ್ವಿ, ಅದೆಲ್ಲ ಆದಮೇಲೆ ಸ್ವಲ್ಪನೇ ಆಗಿದೆ.
ಆಮೇಲೆ ಇಲ್ಲಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ನಾನು ಸೈಡ್ಗೆ ಹೋದರೆ ಸಾಕು, ನಮ್ಮ ಮನೆಯವರು ಬೆಣ್ಣೆ ತೊಗೊಂಬಂದು ಹಾಕ್ತಾರೆ, ತುಪ್ಪ ತೊಗೊಂಬಂದು ಹಾಕ್ತಾರೆ. ಯಾಕಂದರೆ ನಾನು ಮುಂದೆ ಹಾಕಲ್ಲ, ನಾನು ಅದು ತಿನ್ನಲ್ಲ ಜಾಸ್ತಿ ಅಂದ್ಬಿಟ್ಟು. ಸೊ ಹಾಕ್ತಾನೆ ಇದ್ದಾರೆ ಫ್ರೆಂಡ್ಸ್, ಮೂರು ನಾಲ್ಕು ಸತಿ ಹಾಕ್ಬಿಟ್ಟಿದ್ದಾರೆ. ಸೊ ಅಲ್ಲಿಗೂ ಟೇಸ್ಟ್ ಗೊತ್ತಾಗಿಲ್ಲ, ಯಾಕಂದರೆ ಚೆನ್ನಾಗಿ ಬೇಯಿಸ್ತೀವಲ್ವ, ಆವಾಗ ಟೇಸ್ಟ್ ಗೊತ್ತಾಗಲ್ಲ. ಈಗ ತುಪ್ಪ ಹಾಕ್ಬಿಟ್ಟು ಮೇಲೆ ಮೇಲೆ ಹಾಗೆ ಬಿಟ್ಬಿಟ್ರೆ ಬೇಯಿಸ್ತೀರಾ, ಆವಾಗ ಟೇಸ್ಟು ಹಾಗೆ ಸಿಗುತ್ತೆ ಬಾಯಿಗೆ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಸೊ ಈಗ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಬೇಕು. ಒಂದು ಚಿಕ್ಕದು ಪ್ಯಾನ್ ಥರ ಇಟ್ಕೊಂಡು ಅದಕ್ಕೆ ತುಪ್ಪ ಎಣ್ಣೆ ಎರಡೂ ಹಾಕಿದ್ದಾರೆ ನಮ್ಮ ಮನೆಯವರು. ಸೊ ಅದನ್ನು ಹಾಕ್ಕೊಂಡು ಬೆಳ್ಳುಳ್ಳಿ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿ ಅದಕ್ಕೆ ಹಾಕ್ಕೊಳ್ಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಒಂದ್ಸತಿ, ಸಿಕ್ಕಾಪಟ್ಟೆ ಸಕ್ಕತ್ತಾಗಿರುತ್ತೆ. ಆದರೆ ಹಾಗೆ ಹೇಳ್ದಂಗೆ ಇದನ್ನು ಪ್ರೆಗ್ನೆಂಟ್ ಲೇಡೀಸ್ಗೆ, ಹಾಗೆ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿರೋರಿಗೆ ಹಸುಗೆ ಇದನ್ನು ಹಾಕ್ಬಾರ್ದು.
ಸೊ ಫ್ರೆಂಡ್ಸ್, ಕಡಲೆ ಸಾರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹೊಟ್ಟೆ ತುಂಬ ಊಟ ಮಾಡಿಕೊಂಡೆ, ಈಗ ತಾನೇ ಜಸ್ಟ್ ಊಟ ಆಯಿತು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಸೊ ನಮ್ಮ ಮನೆಯವ್ರು ಮಾಡಿದ್ರೆ ಇದನ್ನು ತು ವರ್ಷ ವರ್ಷನೂ ತುಂಬ ಜಾಸ್ತಿನೇ ಮಾಡ್ತಾರೆ, ಯಾಕಂದರೆ ಅವ್ರ ಫ್ರೆಂಡ್ಸ್ ಇದ್ದಾರಲ್ಲ ಅವ್ರಿಗೆಲ್ಲ ಕೊಡೋದಕ್ಕೆ. ಸೊ ಈಗ ನಮ್ಮ ಮನೆಯವರು ಒಂದಿಬ್ಬರು ಕೊಡೋದಕ್ಕೆ ಹೋಗಿದ್ದಾರೆ, ಇನ್ನು ಸ್ವಲ್ಪ ಜನಕ್ಕೆ ಬೆಳಗ್ಗೆ ಕೊಡೋದಿರುತ್ತೆ. ಸೊ ಈಗ ಪಾತ್ರೆಗಳು ಒಂದು ಸ್ವಲ್ಪ ಬಿದ್ದಿದೆ ಫ್ರೆಂಡ್ಸ್, ಆಗಲೇ ಮಾಡ್ತಾ ಮಾಡ್ತಾನೆ ನಮ್ಮ ಮನೆಯವ್ರು ಮಾಡ್ತಿದ್ರಲ್ಲ, ನಾನು ಸ್ವಲ್ಪ ಪಾತ್ರೆ ತೊಳ್ಕೊಂಡೆ, ಯಾಕಂದರೆ ಬೆಳಗ್ಗೆಯಿಂದ ಹಾಗೆ ಇತ್ತು ಸಿಂಕಲ್ಲಿ, ಬೆಳಗ್ಗೆ ಟೈಮ್ ಆಯಿತು ಅಂತ ಹಾಗೆ ಹೋಗಿದ್ದೆ. ಸೊ ಈಗ ಪಾತ್ರೆ ಒಂದು ಸ್ವಲ್ಪ ಇದೆ, ಆಮೇಲೆ ಗ್ಯಾಸ್ ಒರೆಸಿ ಮಲ್ಕೊತೀನಿ. ಈಗ ಟೈಮ್ ಬಂದು ಆಲ್ರೆಡಿ ಒಂಬತ್ತು ಮುಕ್ಕಾಲಾಗೋಗಿದೆ, ಡೈಲಿ ಇದೆ ಆಯಿತು. ಇವತ್ತು ಬೆಳಗ್ಗೆ ಕೂಡ ನೆನ್ನೆ ನೈಟ್ ಮಲಗಿದ್ದು ಲೇಟ್ ಆಯ್ತಲ್ಲ, ಸೊ ಹಾಗಾಗಿ ಬೆಳಗ್ಗೆ ಎದ್ದೊಳೋದಕ್ಕೆ ಆಗಲಿಲ್ಲ ಇವತ್ತು. ನೋಡೋಣ ಬಾಡಿ ಪೇನ್ಗೆ ನಾಳೆ ಏನಾಗುತ್ತೆ ಅನ್ಕೋತೇನೋ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.